Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಜೋರಾಗಿ ಮಳೆ ಬರ್ತಾ ಇದೆ, ಎಲ್ಲ ಕಡೆನೂ ಆಲ್ಮೋಸ್ಟ್ ಆಗಿ ಮಳೆ ಸ್ಟಾರ್ಟ್ ಆಗಿದೆ ಅಂದ್ಕೊಳ್ತೀನಿ. ಸೊ ಎಷ್ಟು ಮಳೆ ಅಂದರೆ ಒಂದು ನಿಮಿಷನೂ ಕೂಡ ಗ್ಯಾಪ್ ಇಲ್ಲ, ಆ ರೀತಿಯಾಗಿ ಮಳೆ ಬರ್ತಾ ಇದೆ. ಇನ್ನೇನು ಮಾನ್ಸೂನ್ ಸ್ಟಾರ್ಟ್ ಆಗೋಕ್ಕೆ ಸ್ವಲ್ಪ ದಿನ ಇತ್ತು, ಬಟ್ ಬೇಗ ಮಳೆ ಸ್ಟಾರ್ಟ್ ಆಗಿದೆ. ಚರಂಡಿ ಎಲ್ಲ ತುಂಬ ಹರಿತಾ ಇದೆ ನೀರು. ಆವಾಗ ಇನ್ನೂ ಜಾಸ್ತಿ ಇತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಈ ಮರ ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಮಳೆ ಬಂದ ಮೇಲೆ, ಸಖತ್ತಾಗಿ ಕಾಣಿಸ್ತಾ ಇದೆ. ಇಲ್ಲೆಲ್ಲ ಡ್ರಾಪ್ ಡ್ರಾಪ್ ನೀರೆಲ್ಲ ಬೀಳ್ತಾ ಇದೆ ನೋಡಿ. ಫುಲ್ಲು ಕತ್ಲಾಗಿದೆ, ಇನ್ನೂ ಜೋರು ಮಳೆ ಬರೋ ಥರ ಇದೆ. ಹಾಗೆಯೇ ಇವಾಗ ಒಂದು ಮದುವೆಗೆ ಹೋಗಬೇಕು, ಬಟ್ ಮಳೆ ಮಾತ್ರ ತುಂಬ ಜೋರಿದೆ, ನಿಲ್ಲೋ ಥರ ಲಕ್ಷಣನೇ ಕಾಣಿಸ್ತಾ ಇಲ್ಲ. ಹಾಗಾಗಿ ರೆಡಿ ಆಗಿದ್ದೀನಿ ಇವಾಗ. ಜಸ್ಟು ಇದೇ ಥರ ಲೂಸ್ ಹೇರನ್ನು ಬಿಟ್ಕೋಬೇಕು, ಗೊತ್ತಿಲ್ಲ ಆಮೇಲೆ ಚೇಂಜ್ ಆದರೆ ಆಗ್ಬೋದು. ಯಾಕಂದರೆ ಮಕ್ಕಳನ್ನ ಎತ್ಕೊಂಡಾಗ ಅವರು ಎಳೆದ್ಬಿಟ್ಟು ಇದು ಮಾಡಿಬಿಡ್ತಾರೆ. ಸೊ ನೋಡಬೇಕು ಯಾವ ಥರ ಅಂತ ಅಂದ್ಬಿಟ್ಟು. ಸೊ ಈ ಸ್ಯಾರಿ ನನ್ನ ಸೀಮಂತದ್ದು, ಅಂದರೆ ಹಸ್ಬೆಂಡ್ ಮನೆ ಕಡೆದಲ್ಲ, ಅಮ್ಮ ಮನೆ ಕಡೆಯಿಂದ ತಂದಿದ್ದು. ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಮ್ಯಾಚಿಂಗ್ ಬಳೆಯನ್ನು ಹಾಕ್ಕೊಂಡಿದ್ದೀನಿ, ಈ ಕಲರ್ ಬಳೆಯನ್ನು. ಜಾಸ್ತಿಯಾಗಿ ಏನು ರೆಡಿ ಆಗಲ್ಲ, ಜಸ್ಟ್ ಸಿಂಪಲಾಗಿ ರೆಡಿ ಆಗ್ತೀನಿ ಇವಾಗ. ಮೀಶೋದಲ್ಲಿ ಒಂದು 2-3 ಥಿಂಗ್ಸನ್ನು ಆರ್ಡರ್ ಮಾಡಿದ್ದೆ. ಇದು Neckset, ಇದನ್ನೇ ಹಾಕೊಂಡು ಹೋಗ್ಬೇಕಂತ ಮಾಡಿದ್ದೀನಿ. ಇದು ಓಪನ್ ಮಾಡಿದ್ದೀನಿ ಇವಾಗ, ಜಸ್ಟ್ ನೋಡೋಣ ಅಂತ. ಇದು ನೋಡ್ತಿರ್ಬೋದು, ತುಂಬ ಚೆನ್ನಾಗಿದೆ. ಈ ಸೆಟ್ಟನ್ನು ಹಾಕೊಂಡು ಹೋಗೋಣ ಅಂದ್ಕೊಂಡೆ. ಇದು ಎಲ್ಲ ಸ್ಯಾರಿಗೂ ಮ್ಯಾಚ್ ಆಗುತ್ತೆ ಆಲ್ಮೋಸ್ಟ್ ಆಗಿ. ಇದರಲ್ಲಿ ಗ್ರೀನ್, ಮರೂನ್ ಹಾಗೆ ಗೋಲ್ಡ್ ಕಲರ್ ಇದೆ. ಸೊ ಇದನ್ನೇ ಹಾಕೋತೀನಿ. ನೋಡ್ತಿರ್ಬೋದು, ಹತ್ತಿರದಿಂದ ತೋರಿಸ್ತೀನಿ, ತುಂಬ ಚೆನ್ನಾಗಿ ಇದೆ. ಹಾಗೆಯೇ ಇದಕ್ಕೆ ಇಯರಿಂಗ್ ಕೂಡ ಬಂದಿದೆ. ಈ ಥರ ಇದೆ ಜುಮ್ಕ, ಸೇಮ್ ಇದೆ, ಇದಕ್ಕೆ ಮ್ಯಾಚ್ ಆಗೋ ಥರನೇ. ನನಗೆ ಅಷ್ಟು ಚೆನ್ನಾಗಿ ಅನಿಸ್ತಿಲ್ಲ ಇದು, ಬಟ್ ಇದಕ್ಕೆ ಬಂದಿದೆ ಇದು. ನಾ ಇದನ್ನು ಹಾಕೋತಾ ಇದ್ದೀನಿ, ಸಪ್ರೇಟಾಗಿ ಹಾಕೋತೀನಿ, ಇದನ್ನು ಹಾಕೋತೀನಿ. ಇದು ಕೂಡ ಮ್ಯಾಚ್ ಆಗುತ್ತೆ, ಸೊ ಹಾಗಾಗಿ ಇದನ್ನು ಹಾಕೋತಾ ಇದ್ದೀನಿ. Neckset ಅಂತೂ ತುಂಬ ಚೆನ್ನಾಗಿದೆ. ಸೊ ನನಗೆ ತುಂಬ ಇಷ್ಟ ಆಯಿತು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನನಗೆ ಪ್ಲೇಟ್ ಹಾಕ್ಕೊಂಡು ಸ್ಯಾರಿಯನ್ನು ಹಾಕೋತಾರಲ್ಲ ಒಂದೇ ಕಡೆ, ಆ ಥರ ನನಗೆ ಸ್ಯಾರಿ ಹಾಕೊಳ್ಳೋಕ್ಕೆ ಬರಲ್ಲ. ಹಾಕೊಬೇಕಂದ್ರೆ ಒಂದೆರಡು ದಿನ ಮುಂಚೆ ನಾನು ಚಿಕ್ಕ ಚಿಕ್ಕದಾಗಿ ತೆಗೆದು ಐರನ್ ಮಾಡಿ ಹಾಕೋಬೇಕಾಗತ್ತೆ. ಸೊ ಹಾಗಾಗಿ ಇವಾಗ ಆಗ್ತಿಲ್ಲ ನನಗೆ ಅದು ಮಾಡೋಕ್ಕೆ. ಸೊ ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಮೀಶೋದಿಂದ ಇದೊಂದು ಟೀ ಶರ್ಟ್ ಆರ್ಡ್ರ್ ಮಾಡಿದ್ದೆ, ತುಂಬ ಚೆನ್ನಾಗಿತ್ತು. ಇದಕ್ಕಿಂತ ಮುಂಚೆ ಒಂದು ಆರ್ಡ್ರ್ ಮಾಡಿದ್ದೆ ಬ್ಲೂ ಕಲರಲ್ಲಿ. ಸೊ ಅದು ತುಂಬ ಚೆನ್ನಾಗಿ ಬಂತು. ಸೊ ಟೀ ಶರ್ಟ್ ಈ ಥರ ಇದೆ, ನೀವು ನೋಡ್ತಿರ್ಬೋದು.
ಬಟ್ಟೆ ಕೂಡ ತುಂಬ ಚೆನ್ನಾಗಿದೆ, ಕಡಿಮೆ ರೇಟ್ ಇದಕ್ಕೆ ಬಂದುಬಿಟ್ಟು 249 ರುಪೀಸ್ ಅಷ್ಟೇ. ಸೊ ನನ್ನ ಹಸ್ಬೆಂಡ್ಗೆ ಬ್ಲೂ ಕಲರ್ ಒಂದು ತರಿಸಿದ್ದೆ, ತುಂಬ ಚೆನ್ನಾಗಿ ಬಂತು. ಕಾಟನ್ ಬ್ಲೆಂಡೆಡ್ ಅಂತ ಬರುತ್ತೆ ಟೀ ಶರ್ಟ್ಸ್ ಅಂತ. ಸೊ ಇದೊಂದು ತೊಗೊಂಡಿದ್ದೀನಿ ಗ್ರೀನ್ ಕಲರು. ಸೊ ಇದೊಂದು ತೊಗೊಂಡೆ ಮೀಶೋದಿಂದ, ಇವಾಗ ಜಸ್ಟ್ ಬಂದಿತ್ತು ಇದು ಎರಡು. ಇದೊಂದು ಕ್ರಿಸ್ಟಲನ್ನು ತೊಗೊಂಡೆ ಹಾಕೊಳ್ಳೋಣ ಅಂತ, ಈ ಥರ ಇದೆ. ಸೊ ಇದು 7 ಚಕ್ರ ಮತ್ತು ಬ್ಲ್ಯಾಕ್ ಕಲರ್ ಕ್ರಿಸ್ಟಲ್ ಬರುತ್ತಲ್ವ, ಅದು ಸೇರಿ ಇದೆ. ಇದು ಕೂಡ ಅಷ್ಟೇ 201 ರುಪೀಸ್ ಏನಾಯಿತು ಅಷ್ಟೇ. ಫೈನಲ್ ಆಗಿ ಇಷ್ಟೇ ರೆಡಿಯಾಗಿ ಇವಾಗ ಹೋಗ್ತಾ ಇರೋದು. ಮಳೆ ಬೇರೆ ಇದೆ, ಎಷ್ಟು ಮೇಕಪ್ ಮಾಡಿಕೊಂಡ್ರು ಸುಮ್ಮನೆ ಹೋಗ್ಬಿಡುತ್ತೆ ಒಂಚೂರು ಮಳೆಗೆ ತಾಗ್ಬಿಟ್ರೆ. ಹಾಗಾಗಿ ನಾನು ಜಾಸ್ತಿ ಏನು ಮೇಕಪ್ ಮಾಡ್ಕೊಂಡಿಲ್ಲ, ಜಸ್ಟ್ ಕ್ರೀಮ್ ಹಚ್ಚಿ ಲಿಪ್ಸ್ಟಿಕ್ಕನ್ನು ಹಚ್ಕೊಂಡಿದ್ದೀನಿ ಅಷ್ಟೇ. ಅಂತೂ ಇಂತೂ ಮದುವೆ ಇರುವಂತಹ ಪ್ಲೇಸ್ಗೆ ಬಂದು ತಲುಪಿದ್ವಿ. ಇಲ್ಲೂ ಕೂಡ ಅಷ್ಟೇ ತುಂಬ ಮಳೆ ಇತ್ತು. ಲಿಂಗದ ಕೋಣ ಕಲ್ಯಾಣ ಮಂಟಪ ಅಂತ.
ಏಯ್.
ಹಾಗೆ ಮದುವೆ ಎಲ್ಲ ಮುಗಿಸಿ ಒಂದು ಒಳ್ಳೆ ಬಾಳೆ ಎಲೆ ಊಟ ಮಾಡಿ ಆಯಿತು. ತುಂಬ ದಿನ ಆಗಿತ್ತು ಬಾಳೆ ಎಲೆ ಊಟ ಮಾಡಿದೆ, ಯಾಕಂದರೆ ಹತ್ತಿರದಲ್ಲಿ ಹಬ್ಬ ಕೂಡ ಇರಲಿಲ್ಲ. ಸೊ ಬಾಳೆ ಎಲೆ ಊಟ ತುಂಬ ಚೆನ್ನಾಗಿ ಇತ್ತು.
ಅದೇನಿಲ್ಲ ನಿಮ್ಗೆ ಅದರಲ್ಲಿ ನಿಮ್ಮ ಪ್ರೊಫೆಷನಲ್ ಆ ಥರ ನಿಮಗೆ ಇದು ಮಾಡಲ್ಲ ಅಷ್ಟೇ.
ಈ ಲಿಂಗದ ಕೋಣ ಕಲ್ಯಾಣ ಮಂಟಪದಲ್ಲಿ ಶಿವ ದೇವಸ್ಥಾನ ಕೂಡ ಇದೆ, ಹಾಗೆಯೇ ಕಲ್ಯಾಣ ಮಂಟಪ ಕೂಡ ಇದೆ. ನನ್ನ ಹಸ್ಬೆಂಡ್ ಆಫೀಸ್ನವ್ರದ್ದೇ ಮದುವೆ ಇದ್ದಿದ್ದು, ಹಾಗಾಗಿ ಅವರು ಯೂನಿಫಾರ್ಮಲ್ಲೇ ಇದ್ದರು. ಅವರಿಗೆ ID card ತೆಗೆಯೋಕ್ಕೂ ಕೂಡ ನೆನಪಿರಲಿಲ್ಲ. ಸೊ ಲಾಸ್ಟಲ್ಲಿ ಅವ್ರ ಫ್ರೆಂಡ್ಸ್ ಎಲ್ಲ ಹೇಳಿದ ಮೇಲೆ ಮತ್ತೆ ತೆಗೆದ್ರು. ಹುಡುಗ ಹುಡುಗಿ ಹೆಸರು ಅಜಿತ್ ಮತ್ತು ರಾಧಾ ಅಂತ. ಹಾಗೆಯೇ ನಾವು ಹೋದಾಗ ತುಂಬ ಲೇಟಾಗಿ ಹೋಗಿತ್ತು, ಮದುವೆ ಮುಗಿದು ರಿಸೆಪ್ಷನ್ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ಜಾಸ್ತಿ ಯಾವುದು ವಿಡಿಯೋ ತೊಗೊಳಕ್ಕಾಗಿಲ್ಲ.
ನೋಡಿ ಎಷ್ಟು ರಾಶಿ ಹಲಸಿನ ಆಗಿದೆ ಅಂತ. ಫುಲ್ ಮಳೆ ಮಳೆ ಮಳೆ. ಜಿಂಕೆ ಅಂತೂ ಇಂತೂ ಮಳೆಲಿ ಮದುವೆ ಮುಗಿಸಿದ್ದು.
ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. Take care. Bye.